ಒಂದಾನೊಂದು ಗ್ರಾಮದಲ್ಲಿ ಕಾವ್ಯ ಭವ್ಯ ಎನ್ನುವ ಅಕ್ಕ ತಂಗಿಯರು ಇದ್ರು. ಕಾವ್ಯನಿಗೆ ಓದೋದು ಅಂದ್ರೆ ತುಂಬಾ ಇಷ್ಟ. ಎಲ್ಲಿಯೋ ಒಂದು ಸಣ್ಣ ಪೇಪರ್ ಸಿಕ್ಕಿದ್ರೆ ಓದದೆ ಮುಂದೆ ಹೋಗೋದೇ ಇಲ್ಲ. ತಂದೆ ತಾಯಿನ ಒಪ್ಸಿ ಸಿಟಿಗೆ ಓದ್ಲಿಕ್ಕೆ ಹೋದ್ಲು. ಭವ್ಯನಿಗೆ ವಿದ್ಯೆ ತಲೆಗೆ ಹತ್ತಲ್ಲ. ಕಾವ್ಯ ಎಷ್ಟೋ ಸಲ ಹೇಳಲಿಕ್ಕೆ ಹೋದ್ಲು, ಆದ್ರೆ ಭವ್ಯ ಕನಿಷ್ಠ ಬುಕ್ಕಿನ ಕಡೆ ಕೂಡ ನೋಡೋದಿಲ್ಲ. ಇವರ ತಂದೆ ಊರಿನ ಅಧ್ಯಕ್ಷ, ಅದರಿಂದ ಎಲ್ಲರೂ ದೊಡ್ಡಯ್ಯ ಅಂತ ಕರಿತಿದ್ರು. ಏನಮ್ಮ ರೌಡಿ ಮಗ್ಳೇ, ನಾಳೆ ನಿನಗೆ ಮದುವೆಯಾಗಿ ಮಕ್ಕಳಾದಾಗ ಅವರಿಗೆ ಪಾಠ ಹೇಳಿಕೊಡ್ಲಿಕ್ಕಾದ್ರೂ ನಿನಗೆ ABCD ಗೊತ್ತಾಗದ್ ಬೇಡ್ವಾ? ನನ್ ಮಕ್ಕಳನ್ನ ನನ್ನ ಅಕ್ಕನ ಜೊತೆ ಕಳಿಸ್ತೀನಿ, ಅವಳು ಓದಿಸ್ತಾಳೆ. ಒಂದೊಂದ್ಸಲ ನೀನು ನನ್ನ ಮಗಳ ಅಥವಾ ಹಾಸ್ಪಿಟ್ಲಲ್ಲಿ ನೀನು ಹುಟ್ಟಿದಾಗ ಯಾರಾದ್ರೂ ಮಗುನ ಬದಲಾಯಿಸ್ಬಿಟ್ರಾ ಅಂತ ನಿನ್ನ ನೋಡ್ದಾಗೆಲ್ಲ ಸಂದೇಹ ಬರುತ್ತೆ ನನಗೆ. ಸರಿಯಪ್ಪ, ನೀವು ಕೂತ್ಕೊಂಡು ಆಲೋಚನೆ ಮಾಡಿ, ನನಗೆ ₹1 ಕೊಟ್ರೆ ಸಾಕು, ಹೋಗಿ ಪಕೋಡ ತಂದು ತಿಂತೀನಿ. ತಗೋ ತಗೋ, ನಾಳೆ ಹೇಗೋ ನಿಮ್ಮ ಅಕ್ಕ ಬರ್ತಾ ಇದ್ದಾಳೆ, ಅವಳು ನಿನ್ನ ಹೇಗೂ ಮಾಂಸ ಮುಟ್ಟಕ್ಕೆ ಬಿಡೋದಿಲ್ಲ. ನನ್ ಪ್ಲಾನಲ್ಲಿ ತಗೊಳ್ತೀನಪ್ಪ. ಭವ್ಯ ಹಣವನ್ನು ತೆಗೆದುಕೊಂಡು ಹೊರಟೋದ್ಲು. ಮರುದಿನ ಬೆಳಿಗ್ಗೆನೆ ಕಾವ್ಯ ಬಸ್ ಸ್ಟ್ಯಾಂಡಿಗೆ ಬಂದ್ಲು. ದೊಡ್ಡಯ್ಯ ತನ್ನ ಮಗಳನ್ನು ಹೋಗಿ ಕರೆದುಕೊಂಡು ಎತ್ತಿನ ಗಾಡಿಯಲ್ಲಿ ಮನೆ ಕರ್ಕೊಂಡೋದ್ರು. ಭವ್ಯ ವೇಗವಾಗಿ ಅಕ್ಕನ ಬಳಿ ಬಂದ್ಲು. ಅಕ್ಕ, ತಂಗಿ ಚೆನ್ನಾಗಿದ್ದೀಯಾ? ಯಾಕೆ ಇಷ್ಟೊಂದು ಸಪೂರಾಗ್ಬಿಟ್ಟಿದೀಯಾ? ನಿನ್ನ ಯೋಚನೆಯಿಂದ ಮಾಂಸ ಮೀನು ತಿನ್ನೋದ್ನೇ ಬಿಟ್ಬಿಟ್ಟಿದೀನಕ್ಕ. ಬಾ, ಮನೆಯೊಳಗೆ ಕಾಲಿಟ್ಟ ತಕ್ಷಣ ಇಂಥ ಶಾಕ್ ನ್ಯೂಸಾ? ಮಧ್ಯಾಹ್ನದ ಸಮಯಕ್ಕೆ ಕಾವ್ಯನ ತಾಯಿ ಕಾವ್ಯನಿಗೋಸ್ಕರ ವೆಜ್ ಅಡಿಗೆ ಮಾಡಿದ್ಲು. ಟೇಬಲ್ ಮೇಲೆ ಎಲ್ಲ ತೆಗ್ದಿಟ್ರು. 4 ಜನ ಊಟಕ್ಕೆ ಕೂತ್ಕೊಂಡ್ರು. ಅಯ್ಯೋ, ಆಲೂಗಡ್ಡೆ ಪಲ್ಯ, ಪಾಲಕ್ ಸೊಪ್ಪು, ಸಾಂಬಾರು, ಹಪ್ಪಳ. ಅಯ್ಯೋ ದೇವ್ರೇ, ಇನ್ನು ಸ್ವಲ್ಪ ದಿನದಲ್ಲಿ ನಾನು ತೀರ್ಥಯಾತ್ರೆಗೆ ಹೋಗ್ಬೇಕು. ಏನೇ ನಿನ್ನೆ ತಾನೇ ಚಿಕನ್ ತಿಂದಿದ್ದು, ಅಷ್ಟು ಬೇಗ ಒಂದಿನ ಕೂಡ ತರಕಾರಿ ತಿನ್ನಕ್ಕಾಗದೆ ನಾಲಿಗೆಯಲ್ಲಿ ನೀರ್ ಸುರಿತಿದ್ಯಾ? ಅದು ನಿನ್ನಂತಹ ಸಾಧಾರಣವಾದವರಿಗೆ ಅರ್ಥ ಆಗೋದಿಲ್ಲಮ್ಮ. ಭವ್ಯ, ಅಷ್ಟೊಂದು ನಾನ್ ವೆಜ್ ತಿನ್ನೋದು ಒಳ್ಳೇದಲ್ಲ. ನಿನಗೆ ಎಷ್ಟು ಸಲ ಹೇಳಿದ್ರೂ ಅರ್ಥನೇ ಆಗಲ್ಲ. ಏನಕ್ಕ ಅದಕ್ಕೆ ಅಂತ ನಾನು ಹಸು ಥರ ಯಾವಾಗ ನೋಡಿದ್ರೂ ಹುಲ್ ತಿನ್ಕೊಂಡು ಮನೆಯಲ್ಲೇ ಕೂರ್ಬೇಕಾ? ಇದುವರೆಗೂ ನಮಗೆ ಒಳ್ಳೆ ರೀತಿಯ ಆಹಾರ ಪದಾರ್ಥಗಳು ಸಿಗ್ತಾನೇ ಇಲ್ಲ. ಚೆನ್ನಾಗಿ ಇದೆ ಅಂತ ಅಂಥದ್ನ ತಿನ್ನಕ್ಕೋದ್ರೆ ಕಾಯಿಲೆ ಫ್ರೀಯಾಗಿ ಬರುತ್ತೆ. ಚಿಕನ್ಗೂ ಇಂಜೆಕ್ಷನು, ಮೊಟ್ಟೆಗೂ ಇಂಜೆಕ್ಷನು, ಮೀನಿಗೂ ಇಂಜೆಕ್ಷನು, ಸೊಪ್ಪು ತರಕಾರಿಗೆ ಕೂಡ ಹಾಕ್ತಾ ಇದ್ದಾರಕ್ಕ ಇಂಜೆಕ್ಷನು. ಚಿಕನ್ ಕುನ್ಯ ಅನ್ನೋದು ನಾನ್ ವೆಜ್ಜಿಂದನೇ ಬರೋದು, ತರಕಾರಿಯಿಂದ ಅಲ್ಲ. ನನಗೆ ಅದು ಬರ್ಲಿಲ್ಲ ಅಲ್ಲಕ್ಕ. ಬರುವ ತನಕ ನಿರ್ಲಕ್ಷ್ಯದಿಂದ ಇರ್ತೀಯಾ? ಅದು ಕೂಡ ಪ್ರಾಣಿತಾನೆ, ಹೇಗೆ ಕೊಲ್ತಾರೆ ಇವರು? ಹುಳ, ಇಲಿ, ಬಾವಲಿ, ಪಕ್ಷಿ ಅವುಗಳು ಕೂಡ ಪ್ರಾಣಿಗಳೇ. ಆದ್ರೆ ನಮ್ಮ ಧಾನ್ಯಗಳನ್ನ ತಿಂತದೆ ಅಂತ ಔಷಧಿ ಇಡಲ್ವಾ? ಆದ್ರೆ ಅವುಗಳನ್ನ ಯಾರು ತಿನ್ನಲ್ಲ. ಪ್ರಾಣ ಹೋದ್ಮೇಲೆ ಅದನ್ನ ಏನ್ ಮಾಡಿದ್ರೆ ಏನಕ್ಕ? ಇಷ್ಟೊಂದು ಹಠಮಾರಿಯಾಗಿ ಹೇಗೆ ಬದ್ಲಾದೆ ಭವ್ಯ?
ಏನೋ ಗೊತ್ತಿಲ್ಲಕ್ಕ, ನನ್ನಿಂದ ನಾನ್ ವೆಜ್ ಇಲ್ದೆ ಇರ್ಲಿಕ್ಕೆ ಆಗೋದಿಲ್ಲ. ಸರಿ, ನನ್ ಮಾತ್ ಕೇಳು, ಸ್ವಲ್ಪ ಕಡಿಮೆ ಆದ್ರೂ ಮಾಡು, ವಾರಕ್ಕೆ ಒಂದೆರಡು ಸಲ ತಿನ್ನು ಸಾಕು. ಆ ಸರಿ ಸರಿ, ನೋಡೋಣ. ದಿನಗಳು ಕಳೀತಾ ಇದ್ದಂಗೆ ಭವ್ಯನಿಗೆ ನಾನ್ ವೆಜ್ ಮೇಲೆ ಪ್ರಾಣವಾಯಿತು. 10 ದಿನಗಳ ಕಾಲ ತಿನ್ನದೆ ಕಾರಣ ಯಾವಾಗ ತಿಂತೀನಿ ಅಂತ ಆಸೆ ಆಗ್ತಿತ್ತು. ಕನ್ಸಲ್ಲೂ ಕೂಡ ಮಾಂಸ, ಮೀನು, ಮೊಟ್ಟೆ ಅಂತಾನೆ ಕಾಣ್ತಿತ್ತು. ನನಗೂ ವಿಧ ವಿಧವಾಗಿ ನಾನ್ ವೆಜ್ ಅಡಿಗೆ ಮಾಡಿ ತಿನ್ಬೇಕು, ಆದ್ರೆ ಏನ್ ಮಾಡೋದು? ಹೀಗೆ ಆಲೋಚನೆ ಮಾಡ್ಕೊಂಡು ರಸ್ತೆಯಲ್ಲೇ ಯೋಚನೆ ಮಾಡ್ಕೊಂಡೇ ಹೋಗ್ತಿದ್ಲು. ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ನಾನ್ ವೆಜ್ ಮಾರಲ್ಪಡುತ್ತದೆ ಅಂತ ಬೋರ್ಡ್ ಹಾಕಿದ್ರು. ಹಾಲಿಗೋಸ್ಕರ ಕಾಯ್ತಾ ಇರುವ ಕರುವಿನ ಹಾಗೆ ಚಿಕನ್ ಅನ್ನು ನೋಡಿದ ತಕ್ಷಣ ಅಂಗಡಿಗೆ ಹೋಗಿ ಚಿಕನ್ ಪಕೋಡಾನ ತಗೊಂಬಂದ್ಲು. ಯಾರಿಗೂ ಗೊತ್ತಿಲ್ದೆ ಮನೆಯೊಳಗೆ ಹೋಗಿ ಪಿಲ್ಲೋ ಅಡಿಯಲ್ಲಿಟ್ಕೊಂಡ್ಲು. ರಾತ್ರಿ ಎಲ್ಲರೂ ಮಲಗಿ ನಿದ್ರೆ ಮಾಡಿದ್ಮೇಲೆ ಬೆಕ್ಕಿನ ಹಾಗೆ ಕಿಚನಿಗೆ ಹೋಗಿ ಊಟ ಹಾಕೊಂಬಂದು ಕಳ್ಳಿ ರೀತಿ ಊಟ ಮಾಡಿದ್ಲು. ಆ ರುಚಿ ನಾಲಿಗೆಗೆ ತಟ್ಟಿದ ತಕ್ಷಣ ಆಹಾಹಾ, ಎಂತ ರುಚಿ! ಇವತ್ತೇ ನನ್ ಜನ್ಮ ಸಾರ್ಥಕ ಆಗಿದ್ದು. ಹೀಗೆ ಭವ್ಯ ಸಂದೇಹ ಬಾರದ ಹಾಗೆ ರಾತ್ರಿಯಲ್ಲಿ ಕದ್ದು ಮುಚ್ಚಿ 4 ದಿನ ನಾನ್ ವೆಜ್ ತಿಂತಾ ಇದ್ಲು. ಉಪ್ಪು ತಿಂದ್ಮೇಲೆ ನೀರ್ ಕುಡಿಲೇಬೇಕು ತಾನೆ. ಹೀಗೆ ಭವ್ಯ ಒಂದು ವಾರ ಜ್ವರದಲ್ಲಿ ಮಲಗಿದ್ಲು. ಏನ್ ಮಾಡೋದು ಅಂತ ಗೊತ್ತಾಗದೆ ಗೊಂದಲದಿಂದ ದೊಡ್ಡಯ್ಯ ಮತ್ತು ಕಾವ್ಯ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ನಾನ್ ವೆಜ್ ತಿಂದ ಕಾರಣ ಭವ್ಯನಿಗೆ ಟೈಫಾಯ್ಡ್ ಬಂದಿದೆ ಅಂತ ಡಾಕ್ಟರ್ ಹೇಳಿದ್ರು. ಏನಪ್ಪಾ, ನಾನು ಬಂದ ದಿನಗಳಿಂದ ತಂಗಿ ಹೊರಗಡೆ ಎಲ್ಲೂ ಹೋಗ್ಲಿಲ್ಲ, ಮನೆಯಲ್ಲಿ ತರಕಾರಿ ಅಡಿಗೆನೇ ಮಾಡಿದ್ದು. ಆದ್ರೆ ಅವಳು ನಾನ್ ವೆಜ್ ತಿನ್ನದಿದ್ರು ಅವಳಿಗೆ ಈ ರೀತಿ ಜ್ವರ ಎಲ್ಲಿಂದ ಬಂತು? ಏನೋ ಕಣಮ್ಮ, ನನಗೂ ಏನೂ ಅರ್ಥ ಆಗ್ತಾ ಇಲ್ಲ. ಆಚೆ ಈಚೆ ಓಡಾಡ್ಕೊಂಡು ಇದ್ದ ಹುಡುಗಿ ಇವಾಗ ಮಂಚದಲ್ಲಿ ಮಲಗಿದಾಳೆ ಅಂದ್ರೆ ದುಃಖ ಆಗ್ತಿದೆ. ತಂಗಿ, ನಿಜ ಹೇಳು, ನೀನು ನಮ್ಗೆ ಗೊತ್ತಿಲ್ಲದೆ ಏನಾದ್ರೂ ತಿಂದ? ಅದು ಬಂದಕ್ಕ ನನಗೆ ಚಿಕನ್ ತಿನ್ನಕ್ಕಾಗದೆ ಇರ್ಲಿಕ್ಕಾಗಲ್ಲಲ್ಲ, ಅಂಗಡಿಯಿಂದ ಚಿಕನ್ ಪಕೋಡ ತಗೊಂಬಂದ್ ತಿಂದೆ. ಅಯ್ಯೋ ಹುಚ್ಚಿ ಹುಡುಗಿ, ನಿನಗೆ ಬೇಕಂದ್ರೆ ನಿಮ್ ತಾಯಿ ಮನೆಯಲ್ಲೇ ಮಾಡ್ಕೊಡ್ತಿದ್ಲಲ್ವಾ? ಅಂಗಡಿಯಿಂದ ಹೀಗೆ ತಗೊಂಬಂದು ಕಳ್ಳಿ ರೀತಿ ತಿನ್ನುವ ಅವಶ್ಯಕತೆ ಏನಿತ್ತು? ಸರಿಯಪ್ಪ, ನನ್ನ ಬಗ್ಗೆ ಆಲೋಚನೆ ಮಾಡಿ ತಂಗಿ ಹೀಗೆ ಮಾಡಿದ್ದಾಳೆ, ಅವಳನ್ನ ಏನ್ ಹೇಳ್ಬೇಡಿ. ಇಷ್ಟಕ್ಕೂ ನೀನು ಆ ಚಿಕನ್ ಪಕೋಡ ತಂದಿದ್ದಿ ಎಲ್ಲಿಂದ? ಭವ್ಯ ತಂದೆಗೆ ಅಡ್ರೆಸ್ ಅನ್ನು ಹೇಳಿದ್ಲು. ದೊಡ್ಡಯ್ಯ ತಕ್ಷಣ ಆ ಅಂಗಡಿಗೆ ಹೋದ. ಆ ಚಿಕನ್ ಪಕೋಡ ಮಾಡ್ತಾ ಇರುವ ಜಾಗಕ್ಕೆ ಹೋಗಿ ನೋಡಿದಾಗ ಯಾರಿಗೂ ಗೊತ್ತಿಲ್ಲದೆ ಅಲ್ಲಿ ಒಂದು ಕೆಲಸ ನಡೀತಿತ್ತು. ಚಿಕನ್ ಅನ್ನು ಸರಿಯಾಗಿ ಕ್ಲೀನ್ ಮಾಡದೆ ತೊಳೆಯದೆ ಹಾಗೆ ಹಾಗೆ ಹಾಕ್ತಾ ಇದ್ರು. ಅದನ್ನು ನೋಡಿ ದೊಡ್ಡಯ್ಯ ಒಳಗೆ ಹೋಗಿ, ಸಾಕು ನಿಲ್ಸು, ನಿನಗೆ ಬುದ್ಧಿ ಇಲ್ವಾ? ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ತಿಂತಾ ಇದ್ದಾರೆ, ಹೇಗೆ ಮಾಡ್ಬೇಕು ಅನ್ನೋ ಬುದ್ಧಿ ಕೂಡ ಇಲ್ವಾ? ಅಯ್ಯ, ನನ್ನ ಕ್ಷಮಿಸಿ, ದಯವಿಟ್ಟು ಈ ವಿಷಯನ ಯಾರಿಗೂ ಹೇಳ್ಬೇಡಿ. ಇವತ್ತು ನನ್ ಮಗಳು ಮಲಗಿದಾಳೆ, ನಾಳೆ ಇನ್ನೊಬ್ರು. ನಿನ್ನ ಹೀಗೇನೆ ಬಿಟ್ರೆ ಸರಿಯಾಗೋದಿಲ್ಲ.
ಇವಾಗ್ಲೇ ಇದನ್ನ ತಗೊಂಡೋಗಿ ಒಂದು ಗುಂಡಿಗೆ ಹಾಕಿ ಬಾ, ಇಲ್ಲದಿದ್ರೆ ನಿನ್ನ ನಾನು ವ್ಯಾಪಾರ ಮಾಡ್ಲಿಕ್ಕೆ ಬಿಡೋದಿಲ್ಲ. ಹೀಗೆ ದೊಡ್ಡಯ್ಯ ಅಂಗಡಿಯ ಒಳಗೆ ಹೋಗಿ ಅವನಿಗೆ ಎಚ್ಚರಿಕೆ ಕೊಟ್ಟು ಬರುವಷ್ಟರಲ್ಲಿ ಆ ಅಂಗಡಿಯ ಹೊರಗಡೆ ತುಂಬಾ ಜನರು ಕೂಡ ಸೇರಿದ್ರು. ಆಗ ವ್ಯಾಪಾರಿ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಅವನು ತಂದಿದ್ದಂತಹ ಚಿಕನ್ ಅನ್ನ ಎಲ್ಲ ತಗೊಂಡೋಗಿ ಕಸಕ್ಕೆ ಎಸೆದ. ಭವ್ಯ ಚೇತರಿಸಿಕೊಳ್ಳಲು ತುಂಬಾ ಸಮಯವಾಯಿತು. ಕಾವ್ಯ ತನ್ನ ತಂಗಿಯನ್ನು ಚೆನ್ನಾಗಿ ನೋಡ್ಕೊಂಡ್ಲು. ಇದೇ ಸರಿಯಾದ ಸಮಯ ಅನ್ನುವ ಹಾಗೆ ಜನರೆಲ್ಲ ಯಾರ್ಯಾರು ಕಲಬೆರಕೆ ಪದಾರ್ಥವನ್ನು ತಯಾರಿಸ್ತಾ ಇದ್ದಾರೆ ಅಂತ ಅವರನ್ನು ನೋಡಿ ಕಂಡು ಹಿಡಿದು ಶಿಕ್ಷೆ ಕೊಟ್ರು. ತಂಗಿ, ನಿನ್ನ ಸಂಪೂರ್ಣವಾಗಿ ನಿಲ್ಸು ಅಂತ ನಾನು ಹೇಳೋದಿಲ್ಲ. ಯಾವುದು ತಗೊಂಡ್ರು ಮಿತವಾಗಿ ತಗೋಬೇಕು. ಅದಕ್ಕೆ ಅಂತ ಅದನ್ನ ಅಭ್ಯಾಸ ಮಾಡ್ಕೋಬಾರ್ದು. ನಿನಗೆ ಏನ್ ಬೇಕು ಅಂತ ಅಮ್ಮನ್ ಜೊತೆ ಕೇಳಿದ್ರೆ ಅವರೇ ನಿನ್ಗೆ ಶುದ್ಧವಾಗಿ ಮಾಡ್ಕೊಡ್ತಾರೆ. ಸರಿಯಾಗಿ 2 ದಿನ ನಾನ್ ವೆಜ್ ಏನು ತಿನ್ನದೆ ತರಕಾರಿಯನ್ನೇ ತಿನ್ನು, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ಸರಿ ಅಕ್ಕ, ನಾಲಿಗೆಗೆ ರುಚಿ ಮಾತ್ರ ಗೊತ್ತಾಯಿತು, ಅಪಾಯ ಗೊತ್ತಾಗ್ಲಿಲ್ಲ. ಹೀಗೆ ಭವ್ಯ ಅಕ್ಕ ಹೇಳಿದ ಹಾಗೆ 2 ದಿನ ನಾನ್ ವೆಜ್ ತಿನ್ನದೆ ತರಕಾರಿಯನ್ನೇ ತಿಂತಾ ಇದ್ಲು. ಹೀಗೆ ಕೆಲವೇ ದಿನದಲ್ಲಿ ಮಾಂಸ ಆಹಾರದ ಮೇಲೆ ಅವಳಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಆಗ ಕಾವ್ಯನಿಗೆ ತಂಗಿ ಹೇಳಿದ ಮಾತು ನೆನಪಿಗೆ ಬಂತು. ತಂಗಿ ಹೇಳಿದ್ದು ನಿಜಾನೇ, ನಾನ್ ವೆಜ್ಜಿಗೆ ಮಾತ್ರ ಅಲ್ಲದೆ ವೆಜ್ಜಿಗೂ ಕೂಡ ಏನೆಲ್ಲ ಕೆಮಿಕಲ್ ಹಾಕಿ ಮಾರಾಟ ಮಾಡ್ತಿದ್ದಾರೆ. ಅದ್ರಿಂದ ಮನೆಯಲ್ಲೇ ಅದನ್ನ ಬಿತ್ತನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದುಕೊಂಡ ಹಾಗೆ ಕಾವ್ಯ ಮನೆಯ ಹೊರಗಡೆ ಇರುವ ತೋಟದಲ್ಲಿ ಕೆಲವೊಂದು ತರಕಾರಿ ಬಿತ್ತನೆಯನ್ನು ಹಾಕಿದ್ಲು. ಕೇವಲ ಸ್ವಲ್ಪ ದಿನದಲ್ಲೇ ತರಕಾರಿಗಳು ಚೆನ್ನಾಗಿ ಬೆಳೆಯಲಾರಂಭಿಸಿತು. ಅಕ್ಕ, ಚೆನ್ನಾಗಿ ಗಿಡನ ಬೆಳೆಸಿದೀಯಾ? ನಾನು ಪಟ್ನಕ್ಕೆ ಹೊರಟೋದ್ರೆ ನೀನೇ ತಾನೇ ನೋಡ್ಕೋಬೇಕು. ಸರಿ ಅಕ್ಕ, ಖಂಡಿತ ನೋಡ್ಕೋತೀನಿ. ಅಷ್ಟರಲ್ಲಿ ದೊಡ್ಡಯ್ಯ 2 ಕೋಳಿಗಳನ್ನು ತೆಗೆದುಕೊಂಡು ಬಂದು ಅದನ್ನು ತೋಟದಲ್ಲೇ ಬಿಟ್ಟ. ಇದೇನಪ್ಪ, ಕೋಳಿ ತಂದಿದ್ದೀರಾ? ನೀನು ಪುನಃ ಇದಕ್ಕೋಸ್ಕರ ಹೊರಗಡೆ ಹೋಗಿ ತಿನ್ಬಾರ್ದಲ್ವಾ? ನಿನಗೆ ಯಾವಾಗ ಬೇಕು ಅಂದ್ರೆ ಇಲ್ಲೇ ತರಕಾರಿಗಳನ್ನು ತಿಂದು ಬೆಳೆಯುವ ಈ ಕೋಳಿಯನ್ನು ಕುಯ್ದು ತಿನ್ಬೋದು. ಅಂತಹ ಅವಶ್ಯಕತೆ ಏನೂ ಇಲ್ಲಪ್ಪ. ನಾವು ಬೆಳೆಸಿದ್ಮೇಲೆ ಅದನ್ನ ಕೊಂದು ತಿನ್ನಕ್ಕೆ ನನಗೂ ಕೂಡ ಮನ್ಸು ಬರಲ್ಲ ಅಲ್ವಾ? ಹೌದಮ್ಮ, ಬೆಕ್ಕು ನಾಯಿಯನ್ನು ಮಾತ್ರ ಸಾಕ್ಬೇಕಾಗಿಲ್ಲ, ಕೋಳಿಯನ್ನು ಕೂಡ ಸಾಕ್ಬೋದು. ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿದ್ರೆ ಸಾಕು, ನಿನ್ನ ಹಿಂದೇನೆ ತಿರುಗುತ್ತೆ. ಹೀಗೆ ಯಾವಾಗ್ಲೂ ನಾನ್ ವೆಜ್ ಅನ್ನು ತಿಂತಾ ಇದ್ದ ಭವ್ಯ ಕೋಳಿನ ನೋಡಿ ಸಂತೋಷಪಟ್ಲು. ಕಾವ್ಯ ಪಟ್ಟಣಕ್ಕೆ ಹೊರಟೋದ್ಲು. ಭವ್ಯ ಬೆಳಿಗ್ಗೆ ಬೇಗ ಎದ್ದು ತರಕಾರಿ ಗಿಡಗಳಿಗೆ ನೀರನ್ನು ಹಾಕಿ ಆ ಕೋಳಿಗಳಿಗೆ ಅಕ್ಕಿಯನ್ನು ಹಾಕ್ತಾ ಇದ್ಲು. ಅದ್ರಿಂದ ಭವ್ಯ ಎಲ್ಲಿಗೋಗ್ತಿದ್ದಾಳೋ ಅಲ್ಲೇ ಕೋಳಿಗಳು ಹೋಗ್ತಾ ಇತ್ತು. ಭವ್ಯ ಅವಳ ಬಳಿ ಇರುವ ಕೋಳಿಯನ್ನು ಬೆಳೆಸುತ್ತಾ ಕೆಲವು ದಿನದಲ್ಲೇ 20 ಕೋಳಿಯನ್ನು ಸಾಕಲಾರಂಭಿಸಿದ್ಲು. ಹೀಗೆ ಆ ಕೋಳಿಗಳೇ ಅವಳಿಗೆ ಪ್ರಪಂಚವಾಯಿತು. ಮನೆಯೆಲ್ಲ ನಂದನವನವಾಯಿತು. ಸೀತಾಫಲ ಎನ್ನುವ ಗ್ರಾಮದಲ್ಲಿ ವೆಣ್ಣಿಲಾ ಹಾಸಿನಿ ಎನ್ನುವ ಅಕ್ಕ ತಂಗಿಯರು ಅವರ ಗ್ರಾಮದಲ್ಲಿ ಒಂದು ಸಣ್ಣ ಬೇಕರಿಯನ್ನು ಇಟ್ಕೊಂಡು ತನ್ನ ತಂದೆ ಜೊತೆ ಜೀವನ ಮಾಡ್ತಿದ್ರು. ಅಪ್ಪ, ಇವತ್ತು ಪ್ರೆಸಿಡೆಂಟ್ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ ಅಂತೆ. ಅವ್ರು ನಮಗೆ ಆರ್ಡರ್ ಕೊಟ್ಟಿದ್ದಾರೆ. ನಾವು ಅವ್ರ ಮನೆಗೆ ಇವತ್ತು ಆರ್ಡರ್ ಕೊಡ್ಬೇಕಾಗಿದೆ. ಹಣ ಏನಾದ್ರೂ ಕೊಟ್ರಾ ಅಕ್ಕ? ಸ್ವೀಟ್ ಮಾಡ್ಲಿಕ್ಕೆ ಬೇಕಾದ ವಸ್ತುಗಳನ್ನ ತಗೊಳ್ಲಿಕ್ಕೆ ನಮಗೆ ಹಣ ಬೇಕಲ್ವಾ?
ಇಲ್ಲ ಹಾಸಿನಿ, ನಾನು ಕೂಡ ಕೇಳಲಿಲ್ಲ. ಪ್ರೆಸಿಡೆಂಟ್ ಅವರ ಜೊತೆ ಫಸ್ಟು ಹಣ ಕೊಡಿ ಅಂತ ಹೇಗೆ ಕೇಳೋದೇಳು? ಪರವಾಗಿಲ್ಲಮ್ಮ, ನಾವು ಹಣನ ಯಾರ ಜೊತೆ ಆದ್ರೂ ಕೇಳಿ ನಾವು ಸ್ವೀಟ್ಗಳನ್ನ ಮಾಡೋಣ. ಯಾಕೆ ಅಂದ್ರೆ ಪ್ರೆಸಿಡೆಂಟ್ ಆಗೆಲ್ಲ ಹಣನ ಉಳಿಸ್ಕೊಳ್ಳೋದಿಲ್ಲ. ಸರಿಯಪ್ಪ, ನೀವು ಯಾರ ಜೊತೆ ಆದ್ರೂ ಹಣ ಸಾಲ ಮಾಡಿ ವಸ್ತುಗಳನ್ನ ತಗೊಂಬಂದ್ ಕೊಡಿ, ನಾನು ಸ್ವೀಟ್ಗಳನ್ನ ರೆಡಿ ಮಾಡ್ತೀನಿ. ಹೀಗೆ ಬೆಳಿಗ್ಗೆನೆ ಬೇಗನೆ ಎದ್ದು ಎಲ್ಲ ಸ್ವೀಟ್ಗಳನ್ನು ರೆಡಿ ಮಾಡಿ ವೆಣ್ಣಿಲಾ ಮತ್ತು ಚಂದ್ರಿಕಾ ಪ್ರೆಸಿಡೆಂಟ್ ಅವರ ಮನೆಗೆ ಕೊಡ್ಲಿಕ್ಕೋದ್ರು. ಪ್ರೆಸಿಡೆಂಟ್ ಅವರೇ, ನೀವ್ ಹೇಳಿದ ಎಲ್ಲ ಸ್ವೀಟ್ಗಳನ್ನ ಮಾಡಿ ತಂದಿದೀವಿ. ಇಲ್ಲ್ ನೋಡಮ್ಮ, ನಿನ್ನ ಕೈ ರುಚಿ ಚೆನ್ನಾಗಿರುತ್ತೆ ಅಂತ ಎಲ್ರೂ ಹೇಳಿದ್ರು, ಅದಕ್ಕೇನೆ ನಿನಗೆ ಈ ಆರ್ಡರ್ ಕೊಟ್ಟಿದ್ದು. ಆದ್ರೆ ನಿನ್ನೆ ಬ್ಯುಸಿಯಾಗ್ಬಿಟ್ಟೆ, ಅದ್ರಿಂದ ನಿನಗೆ ಹಣ ಕೂಡ ಕೊಡ್ಲಿಕ್ಕಾಗಿಲ್ಲ. ಆದ್ರೆ ನೀನ್ ಕೂಡ ಹಣನ ಕೇಳಲೇ ಇಲ್ಲ. ಪರವಾಗಿಲ್ಲ ಪ್ರೆಸಿಡೆಂಟ್ ಅಯ್ಯ. ಸರಿ ಅಮ್ಮ, ತಗೊಳ್ಳಿ, ಹಣ ತಗೊಳ್ಳಿ. ಸರಿ ಅಂತ ಹೇಳಿ ವೆಣ್ಣಿಲ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ಲು. ಹೀಗೆ ಕೆಲಸ ಮಾಡ್ತಾ ಇರುವಾಗ ಒಬ್ಬ ಶ್ರೀಮಂತನ ಹುಡುಗ ವೆಣ್ಣಿಲನ ನೋಡಿ ಆಸೆ ಪಟ್ಟ. ವೆಣ್ಣಿಲ, ನಾನ್ ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ಆಸೆ ಪಡ್ತಿದ್ದೀನಿ. ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋತೀನಿ. ಎಲ್ಲ ನಮ್ ತಂದೆ ಇಷ್ಟ ರೀ, ನಮ್ ತಂದೆ ಏನ್ ಹೇಳ್ತಾರೋ ಅದ್ನೇ ಕೇಳೋದು. ಹಾಗಾದ್ರೆ ನಾನ್ ನಿನ್ ಮನೆಗ್ ಬಂದು ಮಾತಾಡ್ತೀನಿ. ಪ್ರಸಾದ್ ಅವನ ತಂದೆ ತಾಯಿನ ಕರ್ಕೊಂಡೋಗಿ ವೆಣ್ಣಿಲನ ತಂದೆ ಜೊತೆ ಮಾತನಾಡಿದ. ಸರಿ ಅಂತ ಹೇಳಿ ಎಲ್ಲರೂ ಒಪ್ಪಿಕೊಂಡು ವೆಣ್ಣಿಲನ ಪ್ರಸಾದಿಗೆ ಕೊಟ್ಟು ಮದುವೆಯನ್ನು ಮಾಡಿಸಿದ್ರು. ಏನ್ರಿ, ನನ್ ಮನೆಯಲ್ಲಿ ನನ್ನ ತಂಗಿ ತಂದೆ ಮಾತ್ರ ಇದ್ದಾರೆ. ನಾನು ಆವಾಗವಾಗ ಹೋಗಿ ಅವ್ರನ್ನ ನೋಡ್ಕೊಂಡ್ ಬರ್ಬೋದಾ? ಸಣ್ಣ ವಯಸ್ಸಿನಿಂದ ಅವ್ರನ್ನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ. ಖಂಡಿತ ಹೋಗಿ ಬಾ ವೆಣ್ಣಿಲ, ನಾನ್ ನಿನ್ನ ಮದ್ವೆ ಮಾಡ್ಕೊಂಡಿದ್ದು, ಆದ್ರೆ ನಿನ್ನ ತಂಗಿ ತಂದೆಯಿಂದ ದೂರ ಮಾಡಿಲ್ಲ. ಹೀಗೆ ವೆಣ್ಣಿಲ ಪದೇ ಪದೇ ಬಂದು, ತಗೋ ಹಾಸಿನಿ, ನಿನಗೋಸ್ಕರ ತಂದೆಗೋಸ್ಕರ ಬಟ್ಟೆ ಗಿಫ್ಟ್ ಎಲ್ಲನೂ ತಂದಿದ್ದೀನಿ. ಇವಾಗ ಮಾತ್ರ ಅಲ್ಲ, ನಿನಗೆ ಏನ್ ಬೇಕೋ ಅದನ್ನೆಲ್ಲ ನನ್ ಜೊತೆ ಕೇಳು. ಹೀಗೆ ತುಂಬಾ ಪೊಗರಿನಿಂದ ಹೇಳಿದ್ಲು. ಹಾಸಿನಿ ಮತ್ತು ಸುಬ್ಬಾರಾವ್ ತುಂಬಾ ಆಶ್ಚರ್ಯದಿಂದ ನೋಡಿ, ಏನಪ್ಪಾ ಹೀಗೆ ಮಾತಾಡೋದು ನಮ್ಮ ಅಕ್ಕನಾ? ನಮ್ಮ ಇಬ್ರಿಗೂ ಯಾವ ಕಷ್ಟ ಬರಬಾರ್ದು ಅಂತ ಮಾತಾಡ್ತಾ ಇದ್ದಾಳೆ, ಇದ್ರಲ್ಲಿ ಯಾವ ತಪ್ಪು ಇಲ್ಲಮ್ಮ. ಹಾಗೆ ಅಂತ ವೆಣ್ಣಿಲನ ಮನಸ್ಸಿಗೆ ಸಮಾಧಾನ ಆಗುವ ರೀತಿ ಮಾತಾಡಿದ್ರು ಸುಬ್ಬಾರಾವ್. ಅಪ್ಪ, ನನ್ನ ಹಾಸಿನಿಗೆ ಒಳ್ಳೆ ಸಂಬಂಧ ನೋಡಿದೀನಿ, ನಿಮ್ಮ ಅಳಿಯಂದ್ರು ಕೂಡ ನೋಡ್ತೀನಿ ಅಂತ ಹೇಳಿದ್ರು. ನೀವು ದುಡುಕಿ ತಂಗಿಗೆ ಯಾವನೋ ಒಬ್ಬನಿಗೆ ಮದ್ವೆ ಮಾಡಿಸಿ ಮಾತ್ರ ಬಿಡ್ಬೇಡಿ. ಹೀಗೆ ಸ್ವಲ್ಪ ದಿನಗಳ ನಂತರ ಸುಬ್ಬಾರಾವ್ ಅವರ ಸ್ನೇಹಿತನ ಮಗ ಬಂದು, ಅಂಕಲ್ ಚೆನ್ನಾಗಿದ್ದೀರಾ? ನಾನ್ ನಿಮ್ ಜೊತೆ ಒಂದು ವಿಷಯ ಮಾತಾಡ್ಬೇಕು ಅಂತ ಬಂದೆ. ಆ, ನಾನ್ ಚೆನ್ನಾಗಿದ್ದೀನಿ. ಏನಪ್ಪ, ಏನ್ ವಿಷಯ? ನಾನು ನಿಮ್ಮ ಹಾಸಿನಿನ ಇಷ್ಟಪಡ್ತಾ ಇದ್ದೀನಿ, ಮದ್ವೆ ಆಗ್ಬೇಕು ಅಂತ ಬಂದಿದ್ದೀನಿ.
ನಾನು ಹಾಸಿನಿ ಜೊತೆ ಮಾತಾಡಿ ನಿನಗೆ ಹೇಳಿ ಕಳಿಸ್ತೀನಿ. ಹಾಗೆ ಹೇಳಿ ಮನೆಗೆ ಬಂದ್ರು ಸುಬ್ಬಾರಾವ್. ಅಮ್ಮ ಹಾಸಿನಿ, ನನ್ನ ಗೆಳೆಯನ ಮಗ ನಿನ್ನ ಮದ್ವೆ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾನಮ್ಮ. ಹುಡುಗ ತುಂಬಾ ಒಳ್ಳೆಯವನು, ಅವನು ನಿನ್ನ ಇಷ್ಟಪಡ್ತಾ ಇದ್ದಾನೆ. ಅವನು ದೊಡ್ಡ ಶ್ರೀಮಂತನಲ್ಲ, ಸಾಧಾರಣವಾದ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾನೆ. ನೀನು ಸರಿ ಅಂತ ಹೇಳಿದ್ರೆ ಅವನ ಜೊತೆ ನಿನ್ಗೆ ಮದ್ವೆ ಮಾಡಿಸ್ಬೇಕು ಅಂತ ಇದ್ದೀನಿ. ನಿಮ್ಮ ಜೊತೆ ಕೇಳಲಿಕ್ಕೆ ಮುಂಚೆ ನನ್ನ ಜೊತೆನೂ ಕೇಳಿದ್ರಪ್ಪ, ನನಗೂ ಅವರಂದ್ರೆ ಇಷ್ಟ. ನಿಮ್ ಜೊತೆ ಕೇಳಿ ಆಮೇಲೆ ಮದ್ವೆ ಆಗ್ತೀನಿ ಅಂತ ಹೇಳಿದ್ದೆ. ವೆಣ್ಣಿಲಾ ಪ್ರಸಾದ್ನ ಕರೆದು ಈ ವಿಷಯದ ಬಗ್ಗೆ ಮಾತಾಡ್ಬೇಕು. ಹೀಗೆ ಸುಬ್ಬಾರಾವ್ ವೆಣ್ಣಿಲನಿಗೆ ವಿಷಯವನ್ನು ಹೇಳಿ ಮನೆಗೆ ಕರೆಸಿದ್ರು. ಅಮ್ಮ ವೆಣ್ಣಿಲಾ, ನನ್ನ ಗೆಳೆಯನ ಮಗನ್ ಜೊತೆ ಹಾಸಿನಿಗೆ ಮದ್ವೆ ಮಾಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಅವನಿಗೆ ಕೊಟ್ಟು ಮದ್ವೆ ಮಾಡ್ತಾ ಇದ್ದೀರಾ? ಅವರು ತುಂಬಾ ಬಡವರಪ್ಪ, ತಿನ್ಲಿಕ್ಕೆ ಕೂಡ ಅವ್ರ ಮನೇಲಿ ಏನೂ ಇಲ್ಲ. ಹುಡುಗ ತುಂಬಾ ಒಳ್ಳೆಯವನಮ್ಮ, ಅವನಿಗೆ ಯಾವ ಕೆಟ್ಟ ಅಭ್ಯಾಸ ಕೂಡ ಇಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ನಿನ್ ತಂಗಿ ಆ ಹುಡುಗನು ಒಬ್ರಿಗೊಬ್ರು ತುಂಬಾನೇ ಇಷ್ಟಪಡ್ತಿದ್ದಾರೆ. ಇಷ್ಟು ಒಂದು ಬಡವನಿಗೆ ತಂಗಿನ ಕೊಟ್ಟು ಮದ್ವೆ ಮಾಡೋದಾದ್ರೆ ಈ ಮನೆಗೆ ನಾನು ಬರಲ್ಲಪ್ಪ. ಇವಾಗ ಕೂಡ ನಿನ್ನ ಸ್ಥಾನವನ್ನು ತೋರಿಸ್ಲಿಕ್ಕೆ ಬರ್ತಾ ಇದೆಯೇ ಹೊರತು ನಮ್ನ ನೋಡ್ಲಿಕ್ಕೆ ನೀನು ಬರ್ತಾ ಇಲ್ಲಕ್ಕ. ಹಾಸಿನಿ ಹಾಗೆ ಹೇಳಿದಾಗ ವೆಣ್ಣಿಲ ಅಲ್ಲಿಂದ ಕೋಪದಿಂದ ಹೊರಟೋದ್ಲು. ನಿಲ್ಲಮ್ಮ ವೆಣ್ಣಿಲ, ನಿಲ್ಲು, ಕೋಪದಿಂದ ಹಾಗೆ ಹೋಗ್ಬೇಡಮ್ಮ. ಹೀಗೆ ಸುಬ್ಬಾರಾವ್ ಎಷ್ಟೇ ಕರೆದ್ರೂ ವೆಣ್ಣಿಲ ನಿಲ್ಲದೆ ಅಲ್ಲಿಂದ ಹೊರಟೋದ್ಲು. ಅಮ್ಮ ಹಾಸಿನಿ, ನೀವಿಬ್ರು ಹೀಗೆಲ್ಲ ಜಗಳ ಮಾಡಬಾರ್ದು, ಯಾವಾಗ್ಲೂ ನೀವಿಬ್ರು ಒಟ್ಟಿಗೆನೇ ಇರ್ಬೇಕು. ನೀನು ಕೂಡ ತುಂಬಾ ಕೋಪ ಪಡ್ತೀಯಮ್ಮ. ಸರಿಯಪ್ಪ, ನಾನು ಇವಾಗ್ಲೇ ಹೋಗಿ ಕ್ಷಮೆಯನ್ನು ಕೇಳಿ ಬರ್ತೀನಿ. ತಕ್ಷಣ ಹಾಸಿನಿ ಮಾರ್ಗ ಮಧ್ಯದಿಂದ ಹೋಗಿ ಅಕ್ಕನನ್ನು ನೋಡಿದ್ಲು. ಅಕ್ಕ, ನಾನೇನೋ ಕೋಪದಿಂದ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸು. ನಿನಗೆ ಏನ್ ಇಷ್ಟನೋ ಅದನ್ನೇ ಮಾಡು, ಇಂದಿನಿಂದ ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಹಾಸಿನಿ ಅಲ್ಲಿಂದ ತಿರುಗಿ ಬಂದ್ಲು. ಸುಬ್ಬಾರಾವ್ ಹಾಸಿನಿಯನ್ನು ರಾಮುಗೆ ಕೊಟ್ಟು ಮದ್ವೆ ಮಾಡಿಸಿದ್ರು. ಹಾಸಿನಿ ಮತ್ತು ರಾಮು ಅವರ ಮನೆಯಲ್ಲಿ ಗೃಹ ಪ್ರವೇಶ ಮಾಡಿದ್ರು. ಆದರೆ ಹಾಸಿನಿಯವರ ಮನೆ ವೆಣ್ಣಿಲನ ಪಕ್ಕದ ಮನೆ ಹತ್ರನೇ ಇತ್ತು. ಹಾಸಿನಿ ಹೊಸ ಸೊಸೆಯಾದ ಕಾರಣ ಬೆಳಿಗ್ಗೆ ಎದ್ದು ಅಂಗಳದಲ್ಲಿ ರಂಗೋಲಿಯನ್ನ ಹಾಕಿದ್ಲು. ಏನ್ರಿ ಎದ್ದೇಳ್ರಿ, ಬೇಗ ಎದ್ದೇಳಿ, ಟೈಮ್ ಆಗ್ತಾ ಇದೆ, ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಎದ್ದು ಟೀ ಕುಡೀರಿ. ಸರಿ ಹಾಸಿನಿ. ಬೆಳಿಗ್ಗೆ ವೆಣ್ಣಿಲ ನಿದ್ರೆಯಿಂದ ಎದ್ದು ಹಾಸಿನಿ ಮನೆ ಹತ್ರ ನೋಡಿದ್ಲು. ಹಾಸಿನಿ ಮನೆಯ ಅಂಗಳದಲ್ಲಿ ಸುಂದರವಾದ ರಂಗೋಲಿಯನ್ನು ಹಾಕಿದ್ಲು. ನೋಡಿವಳು, ನಾನ್ ಬೇಡ ಅಂತ ಹೇಳಿದ್ರು ಅವನ್ನ ಮದ್ವೆ ಮಾಡ್ಕೊಂಡು ನನ್ನ ಮನೆ ಪಕ್ಕದಲ್ಲೇ ಬಂದು ಇದ್ದಾಳೆ. ಇವಳಿಗೆ ಸುಂದರವಾದ ರಂಗೋಲಿ ಹಾಕ್ತಾಳ, ಇವಾಗ್ಲೇ ಆ ರಂಗೋಲಿನ ನಾಶ ಮಾಡ್ಬಿಡ್ತೀನಿ.
ಹಾಗೆ ಹೇಳಿ ರಂಗೋಲಿಯನ್ನು ನಾಶ ಮಾಡಿದ್ಲು. ಅಷ್ಟರಲ್ಲಿ ಹಾಸಿನಿ ಮನೆ ಅಂಗಳದಲ್ಲಿ ಬಂದು ನೋಡಿದ್ಲು. ಏನಕ್ಕ, ಹಾಕಿರುವ ರಂಗೋಲಿಯನ್ನು ನಾಶ ಮಾಡಿದೀಯಾ? ನಾನು ರಂಗೋಲಿನ ನಾಶ ಮಾಡಿದ್ ನೀನ್ ನೋಡ್ದಾ? ಯಾಕೆ ನನ್ ಮನೆ ಪಕ್ಕನೇ ಬಂದಿದೀಯಾ? ಬೇರೆಲ್ಲೂ ಮನೆ ಸಿಗ್ಲಿಲ್ವಾ? ಸರಿಯಕ್ಕ, ನಿನ್ ಜೊತೆ ನನಗೇನ್ ಜಗಳ, ನನಗೆ ಮನೆಯೊಳಗೆ ತುಂಬಾ ಕೆಲ್ಸ ಇದೆ. ಹಾಗೆ ಹೇಳಿ ಮನೆಯೊಳಗೆ ಹೋದ್ಲು ಹಾಸಿನಿ. ಸ್ವಲ್ಪ ಸಮಯದ ನಂತರ ಹಾಸಿನಿ ಮನೆಯವರೆಲ್ಲ ಕೆಲ್ಸಕ್ಕೆ ಹೋದವರು ಮನೆಗೆ ಬಂದು ತಲುಪಿದ್ರು. ಹಾಸಿನಿ, ಅಡಿಗೆ ಎಲ್ಲ ಮಾಡಿ ಆಯ್ತಾ? ಆ ರೀ, ಮಾಡಿ ಆಯ್ತು, ಬಡಿಸ್ಲಾ? ಸರಿ ಸರಿ ಹಾಕು, ಆದ್ರೆ ತುಂಬಾ ಚಳಿ ಆಗ್ತಿದೆ ಅಲ್ವಾ? ಏನ್ರಿ, ನನಗೆ ಒಂದು ಐಡಿಯಾ ಬಂತು. ಇದು ತುಂಬಾ ಚಳಿಕಾಲ ಅಲ್ವಾ, ಡಿಸೆಂಬರ್ ತಿಂಗಳಲ್ವಾ, ನಾನು ಹೊರಗಡೆ ಬೆಂಕಿ ಹಾಕ್ತೀನಿ, ಸುತ್ತಲೂ ಕೂತ್ಕೊಂಡು ನಾವೆಲ್ಲರೂ ಒಟ್ಟಿಗೆ ಊಟ ಮಾಡೋಣ. ಸರಿ ಸರಿ, ನಾನೋಗಿ ಕೈಕಾಲ್ ಮುಖ ತೊಳ್ಕೊಂಬರ್ತೀನಿ, ಅಷ್ಟರಲ್ಲಿ ನೀನು ಬೆಂಕಿ ಹಾಕು. ಸರಿ ಅಂತ ಹೇಳಿ ಬೆಂಕಿಯನ್ನು ಹಾಕಿದ್ಲು ಹಾಸಿನಿ. ಹೀಗೆ ಎಲ್ಲರೂ ಕೂತು ಊಟ ಮಾಡ್ತಾ ಇದ್ರು. ಅದನ್ನು ನೋಡಿದ ವೆಣ್ಣಿಲನಿಗೆ ತುಂಬಾನೇ ಕೋಪ ಬಂತು. ಚಳಿಯಿಂದ ದೂರ ಆಗ್ಲಿಕ್ಕೆ ಹಾಸಿನಿ ಬೆಂಕಿ ಹಾಕಿದೀಯಾ? ಮನೆ ಒಳಗೆ ಹೊತ್ಕೊಂಡ್ ಮಲಗ್ಲಿಕ್ಕೆ ಕನಿಷ್ಠ ಒಂದು ಬೆಡ್ಶೀಟ್ ಕೂಡ ಇಲ್ವಾ? ಹಾಸಿನಿ, ಮನೆನ ಹುಷಾರಾಗಿ ನೋಡ್ಕೋ, ಹೊಡಿಯುವ ಗಾಳಿಗೆ ನಿನ್ ಮನೆ ಬಿದ್ದೋಗ್ಬೋದು. ಆ ಪರವಾಗಿಲ್ಲಕ್ಕ, ನನ್ ಮನೆಗೆ ಏನೂ ಆಗ್ಲಿಲ್ಲ, ನೀನ್ ನಿನ್ ಕೆಲ್ಸ ನೋಡು. ಇವಾಗ ಇನ್ನೂ ಚಳಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಹುಷಾರಾಗಿ ನೋಡ್ಕೋ ಹಾಸಿನಿ. ಹೇಳಿ ಉರಿಯುತ್ತಿರುವ ಬೆಂಕಿಗೆ ಬಕೆಟ್ ನೀರನ್ನು ತಂದು ಚೆಲ್ಲಿದ್ಲು. ಹೀಗೆ ನೀರೆಲ್ಲ ಅವರು ತಿನ್ನುವ ಊಟಕ್ಕೆ ಬಿದ್ದು ಊಟ ಎಲ್ಲ ವೇಸ್ಟ್ ಆಗೋಯ್ತು. ಹಾಸಿನಿಗೆ ಕೋಪ ಬಂದು, ಏನಕ್ಕ ಊಟ ಮಾಡ್ತಾ ಇರುವಾಗ ಹೀಗೇನೆ ಮಾಡದ, ನಿಂಗ್ ಬುದ್ಧಿ ಇಲ್ವಾ? ಯಾವಾಗಿಂದ ನೀನು ಇಷ್ಟು ನೀಚ ಬುದ್ಧಿಯನ್ನು ಕಲ್ತಿದೀಯಾ? ತಂಗಿ ಅಂತ ಕೂಡ ನೀನು ನೋಡೋದೇ ಇಲ್ಲ. ಇವಾಗ ನಿನ್ಗೆ ಇಷ್ಟ ಬಂದ ರೀತಿ ಬೆಂಕಿ ಹಾಕೋ ಹಾಸಿನಿ. ಹಾಸಿನಿ, ನೀನೇನು ಮಾತಾಡ್ಬೇಡ, ಇವರು ನಿನ್ನ ಅಕ್ಕ ತಾನೇ, ಅವ್ರಿಷ್ಟ ಬಂದಂಗೆ ಮಾತಾಡ್ಲಿ. ಇವಾಗ ಅವರು ಕೋಪದಲ್ಲಿದ್ದಾರೆ, ನೀನೇನು ಮಾತಾಡ್ಬೇಡ, ನೀನೋಗಿ ಆರಾಮವಾಗಿ ನಿದ್ರೆ ಮಾಡು. ಹಾಗೆ ಹೇಳಿದಾಗ ಹಾಸಿನಿ ಹೋಗಿ ನಿದ್ರೆ ಮಾಡಿದ್ಲು. ಹೀಗೆ ವೆಣ್ಣಿಲಾ ಕೂಡ ಅವಳ ರೂಮಿಗೆ ಹೋಗಿ ನಿದ್ರೆಯನ್ನು ಮಾಡಿದ್ಲು. ವೆಣ್ಣಿಲಾ, ನನಗೆ ಎಚ್ಚರ ಆಯಿತು, ನೀನೆದ್ದು ಸ್ವಲ್ಪ ಟೀ ಮಾಡಿ ಕೊಡ್ಬೋದಾ? ಸರಿ ರೀ, ಮಾಡ್ಕೊಂಬಂದು ಕೊಡ್ತೀನಿ. ಏನ್ರಿ, ತುಂಬ ಚಳಿ ಆಗ್ತಾ ಇದೆ ಅಲ್ವಾ? ಹಾ ಹೌದೌದು, ನಿನ್ ಜೊತೆ ಒಂದು ವಿಷಯ ಹೇಳಲಿಕ್ಕೆ ಮರ್ತೇ ಹೋಯ್ತು. ನಿನಗೋಸ್ಕರ ನಾನು ಸ್ವೆಟರ್ ತಂದಿದ್ದೀನಿ, ಹೋಗಿ ಹಾಕೋ. ನಾನೋಗಿ ಕಾರಿಡಾರಲ್ಲಿ ಕೂತ್ಕೋತೀನಿ, ನೀನೋಗಿ ಟೀ ಮಾಡ್ಕೊಂಬಾ. ವೆಣ್ಣಿಲಾ ಹೊಸ ಸ್ವೆಟರನ್ನು ಹಾಕಿಕೊಂಡು ಟೀಯನ್ನು ತೆಗೆದುಕೊಂಡು ಬಂದು ಗಂಡನಿಗೆ ಕೊಟ್ಲು. ತಗೊಳ್ರಿ, ಟೀ ಕುಡೀರಿ. ಮರುದಿನ ಬೆಳಿಗ್ಗೆ ಹಾಸಿನಿ ನಿನ್ನೆ ಉಳಿದಂತಹ ಕೆಲಸವನ್ನು ಮಾಡ್ತಾ ಇದ್ಲು. ಅದನ್ನು ಮಾಡಿಯಿಂದ ನೋಡಿದ ವೆಣ್ಣಿಲಾ, ಇಲ್ಲಿ ನೋಡ್ದ, ನನಗೋಸ್ಕರ ನನ್ ಗಂಡ ಹೊಸ ಸ್ವೆಟರ್ನ ತಂದಿದ್ದಾರೆ, ಇಂಥದ್ನ ನೀನ್ ನಿನ್ ಲೈಫಲ್ಲಿ ನೋಡಿರಲ್ಲ. ನಿನ್ನೆ ಕೆಲ್ಸ ಎಲ್ಲ ಇವಾಗ ಮಾಡ್ತಿದ್ಯಾ ಹಾಸಿನಿ? ಯಾಕೆ ಸ್ನಾನ ಮಾಡಿಲ್ವಾ? ಸರಿ ಸರಿ, ಇರು ಇರು, ನಾನ್ ಮಾಡಿಸ್ತೀನಿ.
ಹಾಗೆ ಹೇಳಿ ಒಂದು ಬಕೆಟ್ ನೀರನ್ನು ತೆಗೆದು ಹಾಸಿನಿಗೆ ಎರಚಿದ್ಲು. ಇವಾಗ ಚೆನ್ನಾಗಿ ಸ್ನಾನ ಆಯ್ತಲ್ವಾ ಹಾಸಿನಿ? ತಕ್ಷಣ ರಾಮು ಬಂದು ಹಾಸಿನಿಯ ಕೈಯನ್ನು ಹಿಡಿದುಕೊಂಡು ಮನೆಯೊಳಗೆ ಕರ್ಕೊಂಡೋದ. ಹೀಗೆ ಏನೆಲ್ಲ ಹೇಳಿ ವೆಣ್ಣಿಲ ಹಾಸಿನಿಗೆ ಕಷ್ಟವನ್ನು ಕೊಡ್ತಾನೇ ಇದ್ಲು. ಸ್ವಲ್ಪ ದಿನ ಕಳೆದ ನಂತರ ವೆಣ್ಣಿಲ ಒಂದು ಸಣ್ಣ ಫಂಕ್ಷನ್ ಅನ್ನು ಏರ್ಪಾಡು ಮಾಡಿದ್ಲು. ಫಂಕ್ಷನ್ನಲ್ಲಿ ವೆಣ್ಣಿಲ ಅಡಿಗೆ ಮಾಡಿದ್ರೆ ಬಂದವರೆಲ್ಲ ವೆಣ್ಣಿಲನ ಮಾತಾಡುವಾಗ ಅಡುಗೆಗೆಲ್ಲ ತೊಂದರೆ ಆಗುತ್ತೆ ಅಂತ ಒಬ್ಬ ಕೆಲಸದವ್ರನ್ನ ನೇಮಿಸಿದ್ಲು. ಆದ್ರೆ ಯಾವ ಅಡಿಗೆ ಕೂಡ ಚೆನ್ನಾಗಿರ್ಲಿಲ್ಲ. ಬಂದವರೆಲ್ಲ ಪ್ಲೇಟ್ನ ಹಾಗೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಸುತ್ತಾಡ್ತಿದ್ರು. ಕೆಲವರಿಗೆ ಫುಡ್ ಪಾಯ್ಸನ್ ಕೂಡ ಆಯಿತು. ಅಲ್ಲಿ ಬಂದವರೆಲ್ಲ ಹಾಸಿನಿಯನ್ನು ಬೈತಾನೇ ಇದ್ರು. ಅಯ್ಯೋ, ಈ ಕಷ್ಟದಿಂದ ಹೊರಗೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಹೀಗೇನೆ ಬಿಟ್ಬಿಟ್ರೆ ತುಂಬಾ ಜನ ದುಃಖ ಪಡ್ತಾರೆ. ಹಾಗೆ ಹೇಳಿ ತುಂಬಾನೇ ದುಃಖ ಪಡ್ತಿದ್ಲು. ಇದನ್ನೆಲ್ಲ ನೋಡಿದ ಹಾಸಿನಿ ಒಂದು ಔಷಧಿಯನ್ನು ರೆಡಿ ಮಾಡಿ ತಂದು ಕೊಟ್ಲು. ಅಕ್ಕ, ಈ ಔಷಧಿ ಎಲ್ಲ ಎಲ್ರಿಗೂ ಕೊಡು, ಸ್ವಲ್ಪ ಹೊತ್ತಲ್ಲೇ ಸರಿಯಾಗ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಮದ್ದನ್ನು ಹಾಕಿದ್ಲು ವೆಣ್ಣಿಲ. ಯಾರಿಗೆಲ್ಲ ಗುಣ ಆಯ್ತೋ ಅವರೆಲ್ಲ ಅವರವರ ಮನೆಗೆ ಹೋದ್ರು. ವೆಣ್ಣಿಲ ಅಳುತ್ತಾ ಹಾಸಿನಿಯ ಬಳಿ ಬಂದ್ಲು. ಹಾಸಿನಿ, ನಾನ್ ನಿನ್ಗೆ ತುಂಬಾನೇ ಕಷ್ಟ ಕೊಟ್ಬಿಟ್ಟೆ. ಆದ್ರೆ ನೀನ್ ಮಾತ್ರ ಏನು ಮನ್ಸಲ್ಲಿ ಇಟ್ಕೊಳ್ಳದೆ ನನ್ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದೆ. ನನ್ನನ್ನು ಕ್ಷಮಿಸು ಹಾಸಿನಿ. ಅಯ್ಯೋ ಅಕ್ಕ, ನಮ್ಮೊಳಗೆ ಯಾಕಕ್ಕ ಈ ಕ್ಷಮೆ ಎಲ್ಲ? ನಾವಿಬ್ರು ಸಂತೋಷದಿಂದ ಒಟ್ಟಿಗೆ ಜೀವನ ಮಾಡೋಣ.